RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕೆಸೆಟ್ ಪರೀಕ್ಷೆಯನ್ನು ಇಪ್ಪತ್ತ್ಮೂರಕ್ಕೆ ನಡೆದಿತ್ತು. ಈಗ ರಿಸಲ್ಟ್ ಬಿಡುವಂಥ ಹಂತದಲ್ಲಿದೆ. ಅಲ್ಲಿ ವಿಷಯವಾರು ಪ್ರತಿ ವಿಷಯದಲ್ಲೂ ಎಷ್ಟು cutoff ನಿಲ್ಲುತ್ತೆ, ಅದನ್ನು ಕೆಟಗರಿ ವೈಸ್, ಅದು ಜನರಲ್ ಮೆರಿಟ್ ಆಗಿರೋದು category one, two A, two B, three A, three B, S C, S ಟಿಗೆ ಎಷ್ಟು ನಿಲ್ಲುತ್ತೆ ಅಂತೇಳಿ ನಾನು ಸಂಭವನೀಯ ಒಂದು ಕಟ್ ಆಫನ್ನು ಕೊಡ್ತಾ ಬರ್ತೀನಿ ಅಂತ ಅವರು ಬಿಟ್ಟಂಥ ತಾತ್ಕಾಲಿಕ ಏನು ಅಂಕಪಟ್ಟಿ ಬಿಟ್ಟಿದ್ದಾರಲ್ಲ, ಅದರ ಒಂದು ಬೇಸಲ್ಲಿ ಇಟ್ಕೊಂಡು. ಓಕೆ, ಇಲ್ಲಿ ನಾನು ಕಟ್ ಆಫನ್ನು ತೆಗಿಬೇಕಾಗಿತ್ತು ಅಂದರೆ ನಾನು ಆ, ಎರಡು ಅಂಶಗಳು ತಮ್ಗೆ ಗೊತ್ತಿರಲಿ. ಇಲ್ಲಿ ಪಿ ಎಚ್ ಕ್ಯಾಂಡಿಡೇಟ್ ಬಗ್ಗೆ ಯಾವುದೇ ರೀತಿಯಂಥ ಮಾಹಿತಿ ಇಲ್ಲ. ಹೀಗಾಗಿ ನಾನು ಪಿ ಎಚ್ ಕ್ಯಾಂಡಿಡೇಟ್ನ ಕಟ್ ಆಫನ್ನು ಹೇಳೋದಿಲ್ಲ ಮತ್ತು ಈ ಕ್ಯಾಂಡಿಡೇಟು ಈ ಒಂದು ಸಂಭವನೀಯ ಕಟ್ ಆಫ್ನ ಮಾರ್ಕ್ಸ್ಗೆ ಹೆಚ್ಚು ಕಡಿಮೆ ಮಾಡುವಂಥ ಚಾನ್ಸ್ ಇದೆ. ಇನ್ನು ಎರಡನೇದು ಏನು ಅಂತಂದರೆ, ನಾನು ಡೈರೆಕ್ಟಾಗಿ ಸಿಕ್ಸ್ ಪರ್ಸೆಂಟ್ ವಿಷಯವಾರ ಸಿಕ್ಸ್ ಪರ್ಸೆಂಟ್ ಕಟ್ ಆಫನ್ನು ಮಾತ್ರ ನೋಡ್ತಾ ಬರ್ತೇನೆ ಅಂತ. ಯಾಕಂದರೆ ಜನರಲ್ ಕಟ್ ಆಫ್ ಮಾಡಬೇಕಾಗಿತ್ತು ಅಂದರೆ ಟೋಟಲ್ ಆಗಿ ಅವ್ರು ನೋಡ್ತಾ ಬರ್ತಾರೆ. ಉದಾಹರಣೆಗಾಗಿ ಕಾಮರ್ಸ್ ಸಬ್ಜೆಕ್ಟನ್ನು ಕಾಮರ್ಸ್ ಸಬ್ಜೆಕ್ಟಲ್ಲಿ ಜನರಲ್ ಮೆರಿಟಿಗೆ ಕಟ್ ಆಫ್ ಕೊಡಬೇಕಾಗಿತ್ತು ಅಂದರೆ ಅವ್ರು ಏನು ಮಾಡ್ತಾರೆ? ಟೋಟಲಿ ಜನರಲ್ ಮೆರಿಟ್ನಲ್ಲಿ ಪಾಸ್ ಆದಂಥ ಒನ್ ಟ್ವೆಂಟಿ ಅಬೋ ಅಥವಾ ಒನ್ ಫೈವ್ ಅಬೋ ಇದ್ದಂಥ ಕ್ಯಾಂಡಿಡೇಟು ಮತ್ತು ನಲವತ್ತೆರಡು ವಿಷಯಕ್ಕೆ ಸಂಬಂಧಪಟ್ಟಂಥ ಜನರಲ್ ಮೆರಿಟಲ್ಲಿರುವಂಥ ಕ್ಯಾಂಡಿಡೇಟು ಇಂಟು ರಿಸರ್ವೇಷನ್ ಎಷ್ಟಿದೆ ಅದನ್ನು ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿ ಸ್ಲಾಟ್ಗಳನ್ನು ಕೊಡ್ತಾ ಬರ್ತಾರೆ. ಬಟ್ ಇಲ್ಲಿ ನಾನು ಜಸ್ಟ್ ಅಷ್ಟೆಲ್ಲ ಈ ಡಿಟೇಲ್ ಆದಂಥ ಡೇಟಾ ನಮ್ಮಲ್ಲಿ ಅವೈಲೇಬಲ್ ಇಲ್ಲ. ಹೀಗಾಗಿ ನಾನು ಜಸ್ಟ್ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ತಮಗೆ ಈ ಒಂದು ಕಟ್ ಆಫ್ನ ಹೇಳ್ತಾ ಬರ್ತೀನಿ ಅಂತ. ಫಸ್ಟಿಗೆ ನಾವು ನೋಡ್ತಾ ಬೋರ್ದಾಗಿತ್ತು ಅಂತಂದರೆ ಸೋಸಿಯಾಲಜಿ. ಓಕೆ, ಸೋಸಿಯಾಲಜಿಗೆ ಸಂಬಂಧಪಟ್ಟಂತೆ ಆ, ಪರೀಕ್ಷೆ ಹಾಜರಂಥ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟಿದೆ. ಇದನ್ನು ನಾವು ಸಿಕ್ಸ್ ಪರ್ಸೆಂಟ್ ಮಾಡಿದರೆ ಸುಮಾರು ಎರಡುನೂರು ವಿದ್ಯಾರ್ಥಿಗಳು ಪಾಸ್ ಆಗುವಂಥ ಚಾನ್ಸ್ ಇದೆ. ಇದರಲ್ಲಿ ಜನರಲ್ ಮೆರಿಟ್ಗೆ ಸಂಬಂಧಪಟ್ಟಂತೆ ಒಂದೂರ ಅರವತ್ತು ಯಾರು ಮಾಡಿದಾರೋ ಅವರೆಲ್ಲ ಜನರಲ್ ಮೆರಿಟ್ಗೆ ಆಯ್ಕೆ ಆಯ್ಕೆ ಆಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಕೆಟಗರಿ ಒಂದಿಗೆ one forty two, two A one forty six ಮತ್ತು two B one forty six, three A one fifty four ಇದೆ, three B one fifty six. ಅದೇ ರೀತಿಯಾಗಿ S C S C one forty ಮತ್ತು ಎಸ್ ಟಿ ಏನಿದೆಯಲ್ಲ ಒನ್ ಫಾರ್ಟಿ ಟು. ಇಷ್ಟು ಏನಿದೆ ಸೋಸಿಯಾಲಜಿ ಕಟ್ ಆಫ್ ನಿಲ್ಲುವಂಥ ಚಾನ್ಸ್ ಇದೆ. ಹೆಚ್ಚು ಕಡಿಮೆ ಅಂತಂದರೆ ಏನಾದರೂ ಇಫೆಕ್ಟ್ ಬಿತ್ತು ಅಂತಂದರೆ ಸ್ಲಾಟಲ್ಲಿ ಮತ್ತು subject P H candidate effect ಬಿತ್ತು ಅಂದರೆ ಒಂದು ಎರಡು ಮಾರ್ಕ್ಸ್ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಕಂಪ್ಯೂಟರ್ ಸೈನ್ಸ್. ಕಂಪ್ಯೂಟರ್ ಸೈನ್ಸಲ್ಲಿ ಸುಮಾರು ಮೂರು ಸಾವಿರದ ಒಂದೂರ ಅರವತ್ತೈದು ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ ಒಂದೂರ ಎಂಬತ್ತು ಜನಕ್ಕೆ ಎಲಿಜಿಬಲ್ ಅಂತ ಕೊಡುವಂಥ ಚಾನ್ಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ general merit one fifty eight ನಿಲ್ಲುವಂಥ chance ಇದೆ. ಅದೇ ರೀತಿಯಾಗಿ ಒನ್ ಫಾರ್ಟಿ ಫೋರ್ ಕೆಟಗರಿ ಬಂದಿದೆ, one forty two K two A ಇದೆ ಆ್ಯಂಡ್ ಒನ್ ಫಾರ್ಟಿ ಸಿಕ್ಸ್ ಏನಿದೆ ಟು ಬಿ ನಿಲ್ಲುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ತ್ರೀ ಎಗೆ ಸಂಬಂಧಪಟ್ಟಂತೆ ಒನ್ ಫಾರ್ಟಿ ಏಯ್ಟ್ ನಿಲ್ಲುವಂಥ ಚಾನ್ಸ್ ಇದೆ. ಒನ್ ಫಿಫ್ಟಿ ಇದು ತ್ರೀ ಬಿಗೆ ಸಂಬಂಧಪಟ್ಟಂತೆ. ಎಸ್ ಸಿ ಒನ್ ಫಾರ್ಟಿ ಮತ್ತು ಎಸ್ ಟಿ ಒನ್ ಥರ್ಟಿ ನಿಲ್ಲುವಂಥ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಸಬ್ಜೆಕ್ಟ್ ಯಾವುದು ಅಂತಂದರೆ ಫಿಸಿಕ್ಸ್. ಫಿಸಿಕ್ಸಲ್ಲಿ ಸುಮಾರು ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೈದು ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ ಸಿಕ್ಸ್ ಪರ್ಸೆಂಟ್ ಎರಡುನೂರ ಅರವತ್ತು ಜನ ಪಾಸ್ ಆಗುವಂಥ ಚಾನ್ಸ್ ಇದೆ. ಇದರಲ್ಲಿ ಏನಿದೆ, general merit one forty eight ನಿಲ್ಬೋದು, category one one forty two, two A one forty four, ಟೂ ಬಿ ಎಷ್ಟಿದೆ ಒನ್ ಫಾರ್ಟಿ ನಿಲ್ಲುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ತ್ರೀ ಎ ತ್ರೀ ಎ ಸುಮಾರು one forty six and three ಬಿನೂ one forty six ನಿಯರೆಸ್ಟೇ ನಿಲ್ಲುತ್ತೆ. ಎಕ್ಸ್ ವ S C S T ವಸ್ಟ್ one thirty eight and S T one forty ನಿಲ್ಲುವಂಥ chance ಇದೆ. ಇದು ತಾತ್ಕಾಲಿಕ ಒಂದು ಅಂಕಪಟ್ಟಿಯನ್ನು ಆಧರಿಸಿಕೊಂಡು ಇಲ್ಲೂ ಸಹಿತ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸಸ್ ಸಹಿತ ಇದೆ. ಅದೇ ರೀತಿಯಾಗಿ ನಾವು ಮ್ಯಾಥಮೆಟಿಕ್ಸನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಪರೀಕ್ಷೆಗೆ ಹಾಜರಾದಂಥ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಆರುನೂರ ಆರು ಸಾವಿರದ ಒಂದುನೂರ ಒಂಬತ್ತು ಜನ. ಟೋಟಲ್ ಆಗಿ ಮುನ್ನೂರ ಅರವತ್ತು ಜನ ಏನಾಗ್ತಾರೆ ಕ್ವಾಲಿಫೈ ಆಗುವಂಥ ಚಾನ್ಸ್ ಇದೆ. ಇದರಲ್ಲಿ general merit one forty six ನಿಲ್ಬತ್ತೆ. ಆ, ಇದು one thirty four category one, one thirty six two A and one thirty six almost ಆಗಿ ಟೂ ಬಿನೂ ನಿಲ್ಲುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ತ್ರೀ ಎ ನೋಡ್ತಾ ಬರೋದಾಗಿತ್ತು ಅಂತಂದರೆ one forty, three B one forty two, S C one thirty four and S T S T ಏನಿದೆಯಲ್ಲ ಒನ್ ತರ್ಟಿ ಟು ನಿಲ್ಲುವಂಥ ಚಾನ್ಸ್ ಇದೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಪೊಲಿಟಿಕಲ್ ಸೈನ್ಸ್. ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಆರು ಸಾವಿರದ ಎರಡುನೂರ ಎಂಬತ್ತು ಜನ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ ಮುನ್ನೂರ ಅರವತ್ತು ಜನರಿಗೆ ಕ್ವಾಲಿಫೈ ನೀಡುವಂಥ ಚಾನ್ಸ್ ಇದೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ general merit one fifty, category one one forty, two A one forty ಮತ್ತು ತ್ರೀ ಬಿನೂ ಒನ್ ಫಾರ್ಟಿ ಈ ನಿಯರೆಸ್ಟಾಗಿ ನಿಲ್ಲುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದು three A three A one forty two and three ಬಿನು one forty four, S C one thirty six, S T one thirty eight. Okay, ಈ ರೀತಿಯಾಗಿ ನಿಲ್ಲುವಂಥ ಚಾನ್ಸ್ ಇದೆ. ಜಸ್ಟ್ ಆ ಸಬ್ಜೆಕ್ಟನ್ನು ನಾವು ತಗೊಂಡು ಕೌಂಟ್ ಮಾಡಿದಾಗ, ಓಕೆ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೌಂಟ್ ಮಾಡಿದಾಗ. ಅದೇ ರೀತಿಯಾಗಿ ಹಿಸ್ಟ್ರಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಂಟು ಸಾವಿರದ ಅರವತ್ನಾಲ್ಕು ಜನ ಪರೀಕ್ಷೆಯನ್ನು ಬರೆದಿದ್ದಾರೆ. ಇದರಲ್ಲಿ ನಾಲ್ಕುನೂರ ಎಂಬತ್ತು ಜನ ಪಾಸ್ ಆಗುವಂಥ ಚಾನ್ಸ್ ಇದೆ. ನಾಲ್ಕುನೂರ ಎಂಬತ್ತು ಜನರಲ್ಲಿ ಒಂದೂರ ಅರವತ್ತೆರಡು ಜನರಲ್ ಮೆರಿಟ್ ನಿಲ್ಲುತ್ತೆ, one fifty four category one, next one fifty two two A, one forty eight two B ನಿಲ್ಲುವಂಥ chance ಇದೆ. ನೆಕ್ಸ್ಟು ತ್ರೀ ಎ ಎಷ್ಟಿದೆ ಅಂತಂದರೆ one fifty four three A, ಇದು ಒನ್ ಸಿಕ್ಸ್ಟಿ ತ್ರೀ ಬಿ ನಿಲ್ಲುವಂಥ ಚಾನ್ಸ್ ಇದ್ದರೆ S C one forty eight ಮತ್ತು ಎಸ್ ಟಿ ಇದು ಸುಮಾರು ಒನ್ ಫಿಫ್ಟಿ ನಿಲ್ಲುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಏಳು ಸಾವಿರದ ಆ, ಇಪ್ಪತ್ತೊಂದು ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ನಾಲ್ಕುನೂರ ಇಪ್ಪತ್ತು ಜನರಿಗೆ ಕ್ವಾಲಿಫೈ ಕೊಡ್ತಾರೆ. ಇಲ್ಲಿ general merit one sixty, category one one forty eight, category two A one forty six, two B one forty eight, next Three A one fifty, three B one fifty two, S C one forty two, S T one forty two ಈ ರೀತಿಯಾಗಿ ನಿಲ್ಲುವಂಥ ಚಾನ್ಸ್ ಇದೆ. ಇದು ಸಂಭವನೀಯ. ಓಕೆ, ಅದೇ ರೀತಿಯಾಗಿ ಕನ್ನಡ, ಕನ್ನಡದಲ್ಲಿ ಸುಮಾರು ಎಂಟು ಸಾವಿರದ ಏಳ್ನೂರ ಏಳು ಜನ ಅಭ್ಯರ್ಥಿಗಳು ಅಟೆಂಡ್ ಆಗಿದ್ದಾರೆ. ಇದರಲ್ಲಿ ಸುಮಾರು ಐನೂರು ಜನರಿಗೆ ಕೊಡುವಂಥ ಚಾನ್ಸ್ ಇದೆ. ಇದರಲ್ಲಿ general merit one forty one seventy four, category one one sixty two, two A one sixty, two B one fifty six. Okay, next three A one sixty eight, three B nearly one seventy ನಿಲ್ಲುತ್ತೆ highest, S C one fifty six and S T one fifty eight. Okay, ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಲೈಫ್ ಸೈನ್ಸು ಸುಮಾರು ಎಂಟು ಸಾವಿರದ ಮುನ್ನೂರ ಇಪ್ಪತ್ತು ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ ಸುಮಾರು ಐನೂರು ಜನರಿಗೆ ಕೊಡುವಂಥ ಚಾನ್ಸಸ್ ಇದೆ. ನೆಕ್ ಓಕೆ, ಇದರಲ್ಲಿ ಜನರಲ್ ಮೆರಿಟ್ಗೆ ಸಂಬಂಧಪಟ್ಟಂತೆ one sixty two, category one one fifty two, next two A one fifty two, two B one fifty four, next three A three A one fifty six, three B one fifty eight, S C one forty eight and S T one forty eight. ಇದು ಸಂಭವನೀಯವಾಗಿ ಆ, ನಿಲ್ಲಬಹುದಾದಂಥ ಒಂದು ಕೆ cutoff. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಕೆಮಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಆರು ಸಾವಿರದ ಮುನ್ನೂರ ನಲವತ್ತೈದು ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ ಮುನ್ನೂರ ಎಂಬತ್ತು ಜನ ಪಾಸ್ ಆಗುವಂಥ ಒಂದು ಚಾನ್ಸ್ ಇದೆ. ಇದರಲ್ಲಿ category one general merit one fifty eight, category one one forty eight, ಇದು two A one forty six, two B one forty four ಮತ್ತು three A one fifty, three B one fifty two, ಇದು ಒನ್ ಫಾರ್ಟಿ ಆ್ಯಂಡ್ ಇದು ಒನ್ ಫಾರ್ಟಿ ಟು ಈ ರೀತಿಯಾಗಿ ನಿಲ್ಲುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಇಂಗ್ಲೀಷ್ ಇಂಗ್ಲೀಷು ಆರು ಸಾವಿರದ ಆರುನೂರ ತೊಂಬತ್ತ್ಮೂರು ಜನ ಅಟೆಂಡ್ ಆಗಿದ್ದಾರೆ. ಇದರಲ್ಲಿ ಮುನ್ನೂರ ತೊಂಬತ್ತು ಜನ ಪಾಸ್ ಆಗುವಂಥ ಒಂದು ಚಾನ್ಸ್ ಇದೆ. ಇದರಲ್ಲಿ English one sixty two general merit, one fifty category one, one forty eight ಏನಿದೆ ಇದು two A, next one fifty two B. Okay, next three A one fifty four, three A, three B one fifty six, next S C one forty four ಮತ್ತು S T one forty four ಇಷ್ಟು ನಿಯರೆಸ್ಟಾಗಿ ನಿಲ್ಲುವಂಥ ಒಂದು ಚಾನ್ಸ್ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರ್ತಾ ಅಂತಂದರೆ ಕಾಮರ್ಸ್ಗೆ ಸಂಬಂಧಪಟ್ಟಂತೆ ಹದಿನಾಲ್ಕು ಸಾವಿರದ ಒಂದುನೂರ ಎಪ್ಪತ್ತೆಂಟು ಜನ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಎಂಟುನೂರ ಐವತ್ತು ಜನರಿಗೆ ಅಲೋಕೇಶನ್ಸ್ ಆಗುವಂಥ ಚಾನ್ಸ್ ಇದೆ. ಇದರಲ್ಲಿ ಒನ್ ಸೆವೆಂಟಿ ಜನರಲ್ ಮೆರಿಟ್ ಇದೆ, ಒನ್ ಸಿಕ್ಸ್ಟಿ ಏನಿದೆ ಕೆಟಗರಿ ಒನ್ ನಿಲ್ಲುವಂಥ ಚಾನ್ಸ್ ಇದೆ, one fifty six two A, one fifty four two B. Okay, three ಎಗೆ ಸಂಬಂಧಪಟ್ಟಂತೆ one sixty three A, one sixty two three B, one fifty four ಮತ್ತು ಎಸ್ ಸಿ ನಿಲ್ಲುತ್ತೆ, one fifty two S T ನಿಲ್ಲುವಂಥ ಚಾನ್ಸ್ ಇದೆ. ಇದೆಲ್ಲ ಏನು ಅಂತಂದರೆ ಒಂದು ಅವ್ರು ಕೊಟ್ಟಂಥ ಡೇಟಾವನ್ನು ಆಧರಿಸ್ಕೊಂಡು, ಅವರೇನು ಲಿಸ್ಟನ್ನು ಬಿಟ್ಟಿದ್ದಾರಲ್ಲ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಆಧರಿಸ್ಕೊಂಡು ನಾವೇ ರೆಡಿ ಮಾಡಿದಂಥದ್ದು. ಬಟ್ ಇದು ವೇರಿಯೇಷನ್ ಸುಮಾರು ನಾಲ್ಕು ಮಾರ್ಕ್ಸ್ ಆದರೂ ಮಿನಿಮಮ್ ವೇರಿಯೇಷನ್ ಆಗುವಂಥ ಚಾನ್ಸ್ ಇದೆ. ಹೆಚ್ಚಾಗೋದು, ಕಡಿಮೆ ಆ- ಆಗುವಂಥ ಚಾನ್ಸ್ ಇದೆ. ಯಾಕಂತಂದರೆ ಪಿ ಎಚ್ ಕ್ಯಾಂಡಿಡೇಟ್ ಇಲ್ಲ ಮತ್ತು ಸ್ಲಾಟ್ ಸಂಖ್ಯೆ ಹೆಚ್ಚು ಕಡಿಮೆ ಆಗೋದ್ರಿಂದ ಇದು ವೇರಿಯೇಷನ್ ಆಗುತ್ತೆ. ಹೀಗಾಗಿ ಇಷ್ಟು ನಿಯರೆಸ್ಟಾಗಿ ಯಾರಿದ್ದೀರಲ್ಲ, ಆ, ಇದಕ್ಕಿಂತ ಏನು cutoff ಕೊಟ್ಟಂಥ ಕಟ್ ಆಫಲ್ಲಿ ಒಂದು ಎರಡು ಮಾರ್ಕ್ಸ್ ಹೆಚ್ಚಿದ್ರಲ್ಲ, ಅವರು ಆಗುವಂಥ ಚಾನ್ಸಸ್ ಇದೆ. Okay, thank you.